ಯಾರು ಗೆದ್ದಿದ್ದು?
ನಾನು.
ಅಲ್ಲ, ಆ್ಯಕ್ಚುಲಿ ಗೆಲ್ಲಂಗಿದ್ದಾರೆ ಯಾರು?
ಎಲ್ಲ ಗೆದ್ದರ ಬಾಪ್.
ಅರೆ, ಮೊದಲು ಅಪ್ಪ ಗೆಲ್ಲಂಗಿತ್ತು, ಆಮೇಲೆ ಮತ್ತೆ ನಾನು ಗೆಲ್ಲಂಗಿದ್ದೆ, ಆಮೇಲೆ ಅಪ್ಪ ಮತ್ತೆ ಗೆಲ್ಲಂಗಿತ್ತು, ಆಮೇಲೆ ನಾನು ಗೆದ್ದೆ.
ನೀವೊಂದು ಒಂದಾಟ.
ಹಾಂ, ಸರಿ.
बेंगलोर से, कलकत्ता से अवार्ड लेने के लिए आए थे।
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾವು ಇವತ್ತು ಅಂಧೇರಿಗೆ ಹೋಗ್ತಾ ಇದ್ದೀವಿ. ನೋಡಿ, ಅಂಧೇರಿ ಸ್ಟೇಷನ್. ಮುಂಬೈನಲ್ಲಿ ಒಂದೊಂದು ಸ್ಟೇಷನು ಒಂದೊಂದು ಥರ ಕಟ್ಟಿದ್ದಾರೆ. ನೋಡಿ, ಅಂಧೇರಿ ಸ್ಟೇಷನು ಹೀಗಿದೆ, ಚೆನ್ನಾಗಿದೆ. ಚಿಕ್ಕ ಚಿಕ್ಕ ಟೌನ್ನಲ್ಲಿ ಮಾತ್ರ ಈಗ ನೋಡಿ, ಮಾಹಿಮ್, ಮಾಟುಂಗ, ಕಾರ್ ಈ ಥರ ಸ್ಟೇಷನ್ಗಳು ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿದೆ. ಆದರೆ ಅಂಧೇರಿ, ಬಾಂದ್ರಾ, ದಾದರ್ ಮತ್ತಿನ್ನು ಸ್ಯಾಂತಾಕ್ರೂಸ್ ಸ್ಟೇಷನ್ನು ಕೂಡ ತುಂಬಾ ದೊಡ್ಡದಾಗಿದೆ. ಈ ರೀತಿ ಸ್ವಲ್ಪ ದೊಡ್ಡ ಟೌನ್ಗಳಾದರೆ ದೊಡ್ಡ ದೊಡ್ಡದಾಗಿ ಕಟ್ಟಿದ್ದಾರೆ ಸ್ಟೇಷನ್ಗಳು. ಒಂದು ಕಡೆ ಹೋದರೆ ಇನ್ನೊಂದು ಕಡೆಗೆ ಬರಲಿಕ್ಕೆ ಗೊತ್ತಾಗೋದೇ ಇಲ್ಲ. ನಾವು ಲಾಸ್ಟ್ ಟೈಮ್ ಅಂಧೇರಿಗೆ ಅದು ಜುಡಿಯೋಗೆ ಶಾಪಿಂಗ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದು. ಈಗ ನೆಕ್ಸ್ಟ್ ಇವಾಗಲೇ ಹೋಗ್ತಾ ಇರೋದು. ಈಗ ನಾವು ಸ್ಟೇಷನಿಂದ ಹೊರಗಡೆಗೆ ಬಂದ ತಕ್ಷಣವೇ ರಿಕ್ಷಾ ಇಟ್ಕೊಂಡ್ವಿ. ನಾನು ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲೂ ಕೂಡ ಹೇಳ್ತಲೇ ಇರ್ತೀನಿ, ರಿಕ್ಷಾದವರು ತುಂಬಾ ಮೋಸ ಮಾಡ್ತಾರೆ. ಮೊದಲೇ ಗೊತ್ತಿದ್ದರೆ ತುಂಬಾ ಒಳ್ಳೆಯದು. ಇವರು ಹೇಳಿದರು ಮೀಟರ್ನಲ್ಲಿ ಹೋದರೆ ನಿಮಗೆ 150 ರೂಪಾಯಿ ಆಗ್ಬೋದು, 120 ರೂಪಾಯಿ ಕೊಡಿ ಕರ್ಕೊಂಡೋಗಿ ಬಿಡ್ತೀನಿ ಅಂತ ಹೇಳಿದರು. ಆವಾಗಲೇ ನನಗೆ ಗೊತ್ತಾಯಿತು. ಯಾಕೆಂದರೆ ಯಾರು ಕೂಡ ಲಾಭ ಇಲ್ದಲೇ ಯಾರು ಕೂಡ ಅವ್ರಿಗೆ ಲಾಸ್ ಮಾಡಿಕೊಂಡೆ ಅಂತೂ ನಮ್ಮನ್ನು ಕರ್ಕೊಂಡೋಗಿ ಬಿಡಲ್ಲ ಅಲ್ವರ. ಹಾಗಾಗಿ ನಾನು ಹೇಳಿದೆ, ಇಲ್ಲ ಇಲ್ಲ, ನಮಗೆ ಮೀಟರ್ನಲ್ಲಿ ಆದರೆ ಕರ್ಕೊಂಡೋಗಿ, ಇಲ್ಲಾಂದರೆ ನಾವು ಬೇರೆ ರಿಕ್ಷಾ ನೋಡ್ತೀವಿ ಅಂದ್ವು. ಆಮೇಲೆ ಮೀಟರ್ನಲ್ಲಿ ಹೋಗಿದ್ದಕ್ಕೆ ನಮಗೆ 68 ರೂಪಾಯಿ ಏನೋ ಆಯಿತು. ನೋಡಿ, ಇನ್ನೂ ಕೂಡ ಎಷ್ಟೊಂದು ಎಕ್ಸ್ಟ್ರಾ ಕೇಳ್ತಾಯಿದ್ರು. ನಮಗೆ ಗೊತ್ತಿಲ್ಲ, ಹೊಸಬ್ರಿದ್ದಾರೆ ಅಂತಂದರೆ ಚೆನ್ನಾಗಿ ಲೂಟಿ ಮಾಡ್ತಾರೆ ರಿಕ್ಷಾದವರು. ಜೋಪಾನ, ನೀವು ಯಾರಾದರೂ ಕೂಡ ಮುಂಬೈ ಸಿಟಿನಲ್ಲಿ ಏನಾದರೂ ಕೂಡ ಸುತ್ತಬೇಕು ಅಂತಂದರೆ ಸ್ವಲ್ಪ ವಿಚಾರಿಸ್ಬಿಟ್ಟು ನೀವು ರಿಕ್ಷಾ ಹತ್ತಿ. ನಾವು ಬಂದ ತಕ್ಷಣವೇ ಇಲ್ಲಿ ಎಂಟ್ರಿ ಮಾಡಿಸ್ಬೇಕಾಗುತ್ತೆ. ಅವನಿಗೆ ಹೋದ ವರ್ಷ ಅಂದರೆ 2024ನಲ್ಲಿ ಒಂದು ಡ್ರಾಯಿಂಗ್ ಕಳಿಸಿದ್ದ, ಆಲ್ ಇಂಡಿಯಾ ಡ್ರಾಯಿಂಗ್ ಕಾಂಪಿಟೇಷನ್ನು. ಅದರಲ್ಲಿ ಇವನಿಗೆ ಸೆಕೆಂಡ್ ಪ್ರೈಸು ಸಿಕ್ಕಿದೆ. ಅದಕ್ಕೆ ಪ್ರೈಸ್ ತೊಗೊಳ್ಲಿಕ್ಕೋಸ್ಕರನೇ ಬಂದಿದ್ದೀವಿ, ಅದೇ ಫಂಕ್ಷನ್ನು. ಇಲ್ಲಿ ಎಂಟ್ರಿ ಮಾಡಿಸಿದ ತಕ್ಷಣ ಈಗ ನಾವು ಒಳಗಡೆ ಹೋಗ್ತಾಯಿದ್ದೀವಿ. ನೋಡಿ, ಇದೇ ಡ್ರಾಯಿಂಗು. ಏಕೆಂದರೆ ಎಲ್ಲ ಡ್ರಾಯಿಂಗ್ಗಳು ಅಂದರೆ ಯಾರ್ಯಾರಿಗೆ ಪ್ರೈಸ್ ಬಂದಿದೆ ಅದೆಲ್ಲ ಡ್ರಾಯಿಂಗ್ಗಳು ಕೂಡ ಇಲ್ಲಿ ಹಾಕಿದರು, ಎಕ್ಸಿಬಿಷನ್ ಥರ ಮಾಡಿದರು. ಇದು ಎಕ್ಸಿಬಿಷನ್ ಪ್ಲಸ್ ಮತ್ತು ಪ್ರೈಸ್ ಕೊಡೋದು, ಈ ಎರಡು ಕಾರ್ಯಕ್ರಮಗಳು ಒಟ್ಟಿಗೆ ಆಗ್ತಾಯಿತ್ತು. ನೋಡಿ, ಕುಶಾಲ್ ಈ ಡ್ರಾಯಿಂಗ್ ಮಾಡಿದ್ದ, ಅದನ್ನೇ ಕಳಿಸಿದ್ದಿದ್ದು. ಖುಷಿ ಆಯಿತು, ಸೆಕೆಂಡ್ ಪ್ರೈಸ್ ಬಂದಿದೆ. ಮತ್ತು ಇನ್ನೊಂದು ವಿಶೇಷ ಏನು ಗೊತ್ತಾ, ನನಗೆ ಇನ್ನೊಂದು ತುಂಬ ಖುಷಿ ಆಯಿತು ಅಂದರೆ ನಮ್ಮ ಕರ್ನಾಟಕದ ಡ್ರಾಯಿಂಗ್ಗಳು ಕೂಡ ಇಲ್ಲಿ ತುಂಬ ನೋಡಿದೆ ನಾನು. ಇಲ್ಲಿ 5 ವರ್ಷದಿಂದ 45 ವರ್ಷದವ್ರಿಗೆ ಪ್ರತಿಯೊಬ್ಬರು ಕೂಡ ಈ ಕಾಂಪಿಟೇಷನ್ಗೆ ಭಾಗವಹಿಸಿದರು. ಹಾಗಾಗಿ ಪ್ರತಿಯೊಂದು ಸ್ಟೇಟ್ ಡ್ರಾಯಿಂಗ್ಗಳು ಇಲ್ಲಿತ್ತು. ಇವತ್ತು ಮಾತ್ರ ಮಹಾರಾಷ್ಟ್ರದಲ್ಲಿ ಗೆದ್ದಿರುವಂಥ ಮಕ್ಳುಗಳು, ಅಂದರೆ ಮಕ್ಳುಗಳು ಮಾತ್ರ ಅಲ್ಲ, ಟೀಚರ್ಸ್ಗಳು, ವಯಸ್ಸಾದವ್ರಿಗೆ ಎಲ್ರಿಗೂ ಕೂಡ ಇವತ್ತು ಪ್ರೈಸ್ ಇಟ್ಟಿದ್ದರು. ಯಾಕೆಂದರೆ ಎಲ್ರಿಗೂ ಕೂಡ ಒಟ್ಟಿಗೆ ಕರೆದ್ರೆ ಕೊಡಲಿಕ್ಕೂ ಕೂಡ ಕಷ್ಟ ಆಗ್ತದೆ. ಮತ್ತು ಇನ್ನು ಅಂದರೆ ಹಾಗಾಗಿ ಹೊರಗಡೆ ಸ್ಟೇಟವ್ರದ್ದು ನೆನ್ನೆ ಇತ್ತಂತೆ ಪ್ರೋಗ್ರಾಮು. ಇಲ್ಲಿ ಇವತ್ತು ಮಹಾರಾಷ್ಟ್ರ ಸ್ಟೇಟವ್ರಿಗೆ ಇವತ್ತಿಟ್ಟಿದ್ರು. ಹಾಗಾಗಿ ನನಗೆ ಕರ್ನಾಟಕದವ್ರು ಯಾರೂ ಕೂಡ ಸಿಗಲಿಲ್ಲ, ನೋಡಲಿಕ್ಕಾಗಲಿಲ್ಲ. ಆದರೆ ಅವ್ರದ್ದು ಡ್ರಾಯಿಂಗ್ ಮಾತ್ರ ನನಗೆ ನೋಡಿ ತುಂಬ ಖುಷಿಯಾಯಿತು. ನೋಡಿ ಇಲ್ಲಿ ಎಕ್ಸಿಬಿಷನ್ ಹೇಗಿದೆ ಅಂತ. ಪ್ರತಿಯೊಂದು ಡ್ರಾಯಿಂಗು ಅಂದರೆ ಎಷ್ಟಾಗ್ತದೆ ಅಷ್ಟು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಮತ್ತು ಇದೆಲ್ಲನೂ ಕೂಡ ಸೇಲಿಗೂ ಕೂಡ ಇಟ್ಟಿದ್ದಾರೆ. ಇಲ್ಲಿ ಸೇಲ್ ಮಾಡಿ ಬಂದಿದ್ದ ಹಣನ ವೃದ್ಧಾಶ್ರಮ, ಅನಾಥಾಶ್ರಮಗಳಿಗೆ ಕಳಿಸ್ತಾರಂತೆ. ಅದನ್ನು ಕೂಡ ಹೇಳಿದರು ಅಲ್ಲಿ ಸ್ಟೇಜ್ ಮೇಲೆ ಭಾಷಣ ಮಾಡಬೇಕಾದ್ರೆ. ಮತ್ತು ಇನ್ನು ಹೆಚ್ಚೆಚ್ಚು ಮುಂದಿನ ವರ್ಷಕ್ಕೂ ಕೂಡ ಈ ಕಾಂಪಿಟೇಷನಲ್ಲಿ ತುಂಬ ಜನ ಭಾಗವಹಿಸಬೇಕು ಅಂತ. ಅಂದರೆ ಈ ಕಾಂಪಿಟೇಷನಲ್ಲಿ ನನ್ನ ಮಗ ಭಾಗವಹಿಸಿರೋದು ನನ್ನ ಪುಣ್ಯ ಅಂತಲೂ ಕೂಡ ನಾನು ಭಾವಿಸ್ತೀನಿ. ಏನಕ್ಕೆ ಅಂತಂದರೆ ಈಗ ನೋಡಿ, ಅವನಿಗೆ ಸೆಕೆಂಡ್ ಪ್ರೈಸ್ ಸಿಕ್ಕಿದೆ, ಅದು ಕೂಡ ತುಂಬಾ ಖುಷಿ ವಿಷಯ. ಅದ್ರ ಜೊತೆಗೆ ಇವನ ಡ್ರಾಯಿಂಗು ಯಾರೋ ಒಬ್ಬರು ತೊಗೊಂಡು ಆ ಹಣ ಯಾವುದೋ ಒಂದು ಅನಾಥಾಶ್ರಮಕ್ಕೆ ಮತ್ತು ವೃದ್ಧಾಶ್ರಮಕ್ಕೆ ಹೋಗಿ ಅಲ್ಲೇನೋ ಒಂದು ನನ್ನ ಮಗನ ಡ್ರಾಯಿಂಗಿಂದ ಏನೋ ಒಂದು ಹೆಲ್ಪ್ ಆಗ್ತದೆ ಅಂದರೆ ಅದಕ್ಕಿಂತ ಭಾಗ್ಯ ಇನ್ನೇನು ಬೇಕಲ್ವರ. ಹೋದ ವರ್ಷವೂ ಕೂಡ ನನ್ನ ಮಗಳು ನಾವು ಎರಡು ಸೆಲೆಕ್ಟ್ ಆಗಿದ್ದು. ಲಾಸ್ಟ್ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ, ಬೇಕಾದರೆ ನೀವು ಹೋಗಿ ಚೆಕ್ ಮಾಡ್ಬೋದು. ನೋಡ್ತೀನಿ, ಎಂಡ್ ಸ್ಕ್ರೀನಿಗೆ ಏನಾದರೂ ಕೂಡ ಆ ವಿಡಿಯೋ ಸಿಕ್ಕಿದರೆ ನಾನು ಇಟ್ಟಿರ್ತೀನಿ ಎಂಡ್ ಸ್ಕ್ರೀನಲ್ಲಿ. ಇಲ್ಲ ಅಂತಂದರೆ ಸ್ವಲ್ಪ ಹಳೆ ವಿಡಿಯೋದಲ್ಲೇ ಹೋಗಿ ಹುಡುಕ್ಬೇಕಾಗುತ್ತೆ. ನನಗೆ ತುಂಬ ಖುಷಿ ಆಯ್ತಿತ್ತು. ಅದೇನೇ ನಾನು ಹೇಳಿದೆ, ಆದರೆ ಅದು ಮ್ಯೂಸಿಕ್ದು ಶಬ್ದ ಬರ್ತಿತ್ತಲ್ಲ, ಪ್ರೋಗ್ರಾಮ್ನಲ್ಲಿ ಮ್ಯೂಸಿಕ್ ಹಾಕಿದ್ರು, ಅದರ ಶಬ್ದದಿಂದ ಇನ್ನೂ ಕಾಪಿರೈಟ್ ಬರುತ್ತೆ ಅಂತ ಅಂದ್ಬಿಟ್ಟು ಮತ್ತೆ ನಾನು ಮೇಲಿಂದ ವಾಯ್ಸ್ ಕೊಟ್ಟೆ.
To God by lighting the lamp to make the beginning of the program.
भी काफ़ी सारे स्कूल्स हैं, लेकिन संडे है इसलिए शायद थोड़ा लोग लेट आ रहे हैं। मैं अरुण देवी से विनती करता हूँ कि दो शब्द बोले, शुभेच्छा दें और हम कार्यक्रम की शुरुआत करेंगे।
आप सबकी ओर से गुरुचरण सिंह को, हम उसको चरण जी बोलते हैं, उसका पहले अभिनंदन करते हैं। ये जो कंपटीशन है, एग्जीबिशन है, इसमें अलग अलग है। यानी स्पेशल चाइल्ड उनके भी बच्चे हैं, फिजिकल हैंडीकैप उनके भी बच्चे हैं, तो अलग अलग स्तर से पार्टिसिपेट किया है। मुंबई में भी ये बार ये जो स्कूल पार्टिसिपेशन है वो 150 के ऊपर है। इसलिए आप सबको बहुत बहुत शुभेच्छा। और कल तो हमने देखा कुछ तो स्कूल टीचर यानी पैशन के कारण बेंगलोर से, कलकत्ता से अवार्ड लेने के लिए आए थे। तो जो एक इतना ही और एक्स्ट्राऑर्डिनरी एग्जीबिशन है।
आज औरंगाबाद से आए हैं, मुझे लगता है लास्ट ईयर अच्छा, हम उनकी ठीक व्यवस्था नहीं कर पाते, उसके बाद भी वो लोग आ रहे हैं, इसलिए उनको बहुत बहुत शुभेच्छा। क्लास का है, क्योंकि हमारा सबका उद्देश्य इसमें है कि एक प्लेटफॉर्म मिले, एक।
ಇದು ಎಕ್ಸಾಮ್ ಆಗಿದ್ದು ಒಂದೆರಡು ತಿಂಗಳು ಹಿಂದೆ, ಅಂದರೆ 2024 ಅಂತ ಅಂದ್ಕೊಳ್ಳಿ. ಆದರೆ 2025ನಲ್ಲಿ ಇದು ನನ್ನ ಮಗಂದು ಫಸ್ಟ್ ಪ್ರೈಸು. ತುಂಬ ಖುಷಿ ಆಯಿತು. ಇವ್ರ ಪಪ್ಪ ಬಂದಿರಲಿಲ್ಲ, ಏಕೆಂದರೆ ಪ್ರೋಗ್ರಾಮ್ ಇದ್ದಿದ್ದು 10 ಗಂಟೆಗೆ ಬೆಳಗ್ಗೆ ಬೆಳಗ್ಗೆನೇ. ಹಾಗಾಗಿ ಅವ್ರಿಗೂ ಸ್ವಲ್ಪ ಮಲ್ಗೋ ಟೈಮ್ ಇರುತ್ತಲ್ಲ ಅಂತ ಅಂದ್ಬಿಟ್ಟು ಅವರು ಈಗ ಮನೆಯಲ್ಲಿದ್ದರೂ ಕೂಡ ಅವ್ರಿಗೆ ಅದೇ ಅಭ್ಯಾಸ ಆಗಿದೆ, 12 ಗಂಟೆವರೆಗೆ ಮಲ್ಕೊಂಡು. ಹಾಗಾಗಿ 11 ಗಂಟೆವರೆಗೆ ಮಲಗಿರ್ತಾರೆ. ಈಗ 10 ಗಂಟೆಗೆ ಹೋಗಬೇಕು ಅಂತಂದರೆ ಇನ್ನೂ 8 ಗಂಟೆಗೇ ಎದ್ದೇಳಬೇಕಾಗುತ್ತೆ. ಹಾಗಾಗಿ ಹೋಗಲಿ, ನಾವೇ ಹೋಗ್ಬಿಟ್ಟು ಬರ್ತೀವಿ ಅಂದ್ಬಿಟ್ಟು ನಾವು ಬಂದಿದ್ದಾಯಿತು. ತುಂಬಾ ಖುಷಿ ಆಯಿತು. ಮತ್ತು ನಮ್ಮ ಇಬ್ಬರು ಮಕ್ಳುಗಳಿಗೂ ಕೂಡ ಡ್ರಾಯಿಂಗ್ ಅಂತಂದರೆ ತುಂಬಾ ಫೇವ್ರೇಟು, ತುಂಬ ಚೆನ್ನಾಗೂ ಬಿಡಿಸ್ತಾರೆ ಕೂಡ. ಹಾಗಾಗಿ ಎಲ್ಲೇ ಆಪರ್ಚುನಿಟಿ ಸಿಕ್ಕಿದರೂ ಕೂಡ ನಾನು ಮಿಸ್ ಮಾಡ್ಕೊಳ್ಳೋದಿಲ್ಲ. ಮತ್ತು ಟೀಚರ್ಸ್ಗಳಿಗೂ ಕೂಡ ಹೇಳಿಟ್ಟಿರ್ತೀನಿ. ಅಂದರೆ ಕೆಲವೊಮ್ಮೆ ನಮ್ಮ ಮಕ್ಳುಗಳು ಟ್ಯಾಲೆಂಟ್ ಇದ್ದರೂ ಕೂಡ ನಾವು ದೂರ ದೂರಕ್ಕೆ ನಮ್ಮ ಕೈಲಿ ಕರ್ಕೊಂಡು ಹೋಗೋಕ್ಕಾಗೋಲ್ಲ, ತುಂಬ ಬ್ಯುಸಿ. ಏಕೆಂದರೆ ಕೆಲವೊಂದು ಪೇರೆಂಟ್ಸ್ಗಳು ಜಾಬ್ ಮಾಡ್ತಿರೋದ್ರಿಂದ ಅವ್ರಿಗೆ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಂತ ಹೇಳಿದಾಗ ಟೀಚರ್ಸ್ಗಳು ಸ್ವಲ್ಪ ಹಿಂದೆ ಬಿಡ್ತಾರೆ. ನಾನು ನನ್ನ ವೀಡಿಯೋ ನೋಡೋ ಪೇರೆಂಟ್ಸ್ಗಳಿಗೆ ಹೇಳ್ತೀನಿ ಅಂದರೆ, ನೀವು ಯಾವುದೇ ಕಾಂಪಿಟೇಷನ್ ಆಗಿರ್ಬೋದು, ನಾವು ಎಲ್ಲಿಗಾದರೂ ಕೂಡ ನಾವು ಕರ್ಕೊಂಡು ಹೋಗೋಕೆ ರೆಡಿ ಇದ್ದೀವಿ. ಮತ್ತು ನಾವು ಅವನಿಗೆ ಏನು ಒಂದು ಪ್ರಾಕ್ಟೀಸ್ ಮಾಡಿಸ್ಬೇಕು, ಏನು ಕಲಿಸ್ಬೇಕು, ಮತ್ತು ಎಷ್ಟು ಸಮಯ ಮತ್ತು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾವು ಪ್ರಯತ್ನ ಪಡ್ತೀವಿ ಅಂದ್ಬಿಟ್ಟು ನಾವು ಟೀಚರ್ ಗಮನಕ್ಕೆ ಸ್ವಲ್ಪ ಹೇಳಿದರೆ, ಅವ್ರ ಗಮನಕ್ಕೆ ನಾವು ತಂದಿದ್ದರೆ, ಅಂದರೆ ಯಾವುದೇ ಕಾಂಪಿಟೇಷನ್, ಡ್ರಾಯಿಂಗ್ ಅಂತಲ್ಲ, ಬೇರೆ ಯಾವುದೇ ಕಾಂಪಿಟೇಷನ್ ಆದರೂ ಕೂಡ ಹಾಂ, ಆ ಪೇರೆಂಟ್ಸ್ ಸಪೋರ್ಟಿವ್ ಆಗಿ ನಿಲ್ತಾರೆ, ಅವರು ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಟೀಚರು ಕೂಡ ಅವ್ರ ಕಡೆಯಿಂದ ಏನು ಪುಷ್ ಮಾಡಬೇಕೋ ಅದನ್ನು ಅವರು, ಅಂದರೆ ಅವ್ರ ಕಡೆಯಿಂದ ಏನು ಎಫರ್ಟ್ ಹಾಕಬೇಕೋ ಅವರು ಹಾಕ್ತಾರೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮಕ್ಕಳು ಟೀಚರ್ಸ್ಗಳ ದೃಷ್ಟಿನಲ್ಲಿ ನಾವು ಕರ್ಕೊಂಡು ಹೋಗಲ್ಲ ಅಂದರೆ ಒಂದು ಸ್ವಲ್ಪ ಖರ್ಚು ಕೂಡ ಮಾಡಬೇಕಾಗ್ತದೆ, ನಮ್ಮ ಕೈಲಿ ಖರ್ಚು ಮಾಡೋಕ್ಕಾಗೋದಿಲ್ಲ, ಮತ್ತು ಇನ್ನು ನಮ್ಮ ಕೈಲಿ ಆಗೋದಿಲ್ಲ ಅನ್ನೋ ಭಾವನೆನ ನಾವು ತರಿಸ್ಬಾರ್ದು. ಇನ್ನು ನಮ್ಮ ಮಕ್ಳಿಗೆ ಇದನ್ನು ಕೂಡ ಒತ್ತಾಯ ಹಾಕಬಾರ್ದು, ನೀನು ಕಾಂಪಿಟೇಷನಲ್ಲಿ ನೀವು ಭಾಗವಹಿಸಿದ್ದೀರಿ ಅಂತ ಅಂದರೆ ನೀನು ಎಲ್ಲದ್ರಲ್ಲೂ ಕೂಡ ಫಸ್ಟು, ಸೆಕೆಂಡು, ಥರ್ಡು ಅಥವಾ ಯಾವುದಾದ್ರೂ ಒಂದು ಪ್ರೈಸ್ನ ತರಲೇಬೇಕು, ನಾನು ಅಷ್ಟೊಂದು ಖರ್ಚು ಮಾಡಿದ್ದೀನಿ, ಮತ್ತು ನಾನು ಅಂದರೆ ನಾನು ನಿನಗೋಸ್ಕರ ಇಷ್ಟೊಂದು ಸಮಯ ಕೊಟ್ಟಿದ್ದೀನಿ, ನೀನು ತರಲೇಬೇಕು ಅಂತ ನಾವು ತುಂಬ ದಬಾವ್ ಕೂಡ, ಅಂದರೆ ಒತ್ತಾಯನೂ ಕೂಡ ಅವ್ರ ಮೇಲೆ ಹೇರಬಾರ್ದು. ಇದು ಕೂಡ ಅವ್ರ ಮನಸ್ಸಿನಲ್ಲಿ ಒಂಥರ ಭಯ ಹುಟ್ಬಿಡುತ್ತೆ. ಹಾಂ, ನಮ್ಮಮ್ಮ ಅಂದರೆ ಈಗ ನೋಡಿ, ಪ್ರತಿಯೊಂದು ಕಾಂಪಿಟೇಷನ್ಗೆ ಕೂಡ ಖರ್ಚು ಅನ್ನೋದು ಆಗೇ ಆಗುತ್ತೆ, ಮತ್ತು ಸಮಯನೂ ಕೂಡ ಕೊಡಬೇಕಾಗ್ತದೆ. ಮಕ್ಕಳುಗಳು ಮನಸ್ಸಿನಲ್ಲಿ ಭಯ ಬಂದ್ಬಿಡುತ್ತೆ, ಹಾಂ, ನಮ್ಮಮ್ಮ ಇಷ್ಟೊಂದು ಖರ್ಚು ಮಾಡ್ತಿದ್ದಾರೆ, ನಾನು ಏನಾದರೂ ಕೂಡ ಪ್ರೈಸ್ ತರಲಿಲ್ಲ ಅಂದರೆ ನಮ್ಮಮ್ಮ ಬೈಬೋದು, ಹೊಡಿಬೋದು, ಮತ್ತು ಅಂದರೆ ಅವ್ರಿಗೆ ಬೇಜಾರಾಗ್ಬೋದು, ಅದಕ್ಕೋಸ್ಕರನಾದರೂ ಕೂಡ ನಾನು ತರಲೇಬೇಕು ಅಂತ ಅವ್ರಿಗೆ ತುಂಬಾ ಅವ್ರಿಗೆ ತುಂಬ ಅಂದರೆ ಮಾನಸಿಕವಾಗಿ ಕೂಡ ತುಂಬಾ ಅವ್ರಿಗೆ ಕಷ್ಟ ಆಗ್ಬೋದು. ಅಕಸ್ಮಾತ್ ತಂದಿಲ್ಲ ಅಂತ ಅಂದಾಗ ಒಮ್ಮೆ ನಾವು ಬೈದಾಗ ಮತ್ತು ಇನ್ನೊಂದು ಯಾವುದೋ ಒಂದು ಕಾಂಪಿಟೇಷನ್ಗೂ ಕೂಡ ಅವರು ಹಿಂಜರಿಬಾರ್ದು, ಹಿಂಜರಿಬಹುದು. ಏಕೆಂದರೆ ಹಿಂದೊಂದು ಕಾಂಪಿಟೇಷನಲ್ಲಿ ನಮ್ಮಮ್ಮ ಕೂರಿಸಿದ್ರು, ಆವಾಗ ನನಗೆ ಪ್ರೈಸ್ ಬಂದಿರಲಿಲ್ಲ, ತುಂಬ ಬೇಜಾರು ಮಾಡ್ಕೊಂಡಿದ್ರು. ಅಯ್ಯೋ ಬೇಡ, ಸುಮ್ಮನೆ ಯಾಕೆ ನಾನು ಅಷ್ಟು ಕಷ್ಟಪಟ್ಟರು ಕೂಡ ಪ್ರೈಸ್ ಬರೋಲ್ಲ, ಮತ್ತು ಏನಕ್ಕೆ ಸುಮ್ಮನೆ ಹೆಸ್ರು ಕೊಡಬೇಕು ಅಂತ ತುಂಬ ಕಾಂಪಿಟೇಷನ್ಗಳಿಗೆ ಮಕ್ಳುಗಳು ಟೀಚರ್ಸ್ಗಳು ಕೇಳಿರ್ತಾರೆ ಸ್ಕೂಲ್ನಲ್ಲಿ. ಆದರೆ ಇವ್ರ ಹೆಸ್ರನ್ನೇ ಕೊಟ್ಟಿರೋದಿಲ್ಲ. ನಮಗೇನು ನಮ್ಮ ಪೇರೆಂಟ್ಸ್ಗಳಿಗೆ ನಮಗೆ ಗೊತ್ತಾಗೋದು ಇಲ್ಲ ಯಾವ ಕಾಂಪಿಟೇಷನ್ ನಡೀತಾ ಇದೆ ಸ್ಕೂಲ್ನಲ್ಲಿ ಅಂತ. ಡ್ರಾಯಿಂಗ್ ಅಂತ ಮಾತ್ರ ಅಲ್ಲ, ತುಂಬ ಸ್ಕೂಲ್ನಲ್ಲಿ ನಾವು ಹೊರಗಡೆ ಕ್ಲಾಸಸ್ಗೆ ಹಾಕಬೇಕು ಅನ್ನೋದೇನಿಲ್ಲ. ಸ್ಕೂಲ್ನಲ್ಲೂ ಕೂಡ ತುಂಬಾ ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರ್ಬೋದು, ಇನ್ನು drawing, Marathi subject, Hindi subject ಮತ್ತು ಇಂಗ್ಲೀಷ್ನಲ್ಲಿ ಎಲ್ಲ ಸಬ್ಜೆಕ್ಟ್ ವೈಸು ಕಾಂಪಿಟೇಷನ್ ಆಗ್ತಾಯಿರುತ್ತೆ. ಈ ಥರ ತುಂಬ ಇದೆ ಎಕ್ಸಾಮ್ಸ್ಗಳಿರುತ್ತೆ. ಅದು ಕೆಲವೊಂದು ಮಕ್ಳುಗಳು ಪೇರೆಂಟ್ಸ್ ಹತ್ರ ತಿಳಿಸೋದೇ ಇಲ್ಲ. ಹಾಗಾಗಿ ನಾವು ಮಕ್ಳು ಮನಸ್ಸಿನಲ್ಲಿ ಆ ರೀತಿ ಭಯನ ಹುಟ್ಟಿಸ್ಬಾರ್ದು. ಪ್ರೋಗ್ರಾಮ್ ಇನ್ನೂ ಕೂಡ ನಡೀತಾ ಇತ್ತು. ನಮ್ದು ಆದಮೇಲೆ ನಾವು ಬಂದ್ವಿ. ಮೆಡಲ್ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ಹೆವಿ ಇತ್ತು. ಲಾಸ್ಟ್ ಟೈಮ್ ಪುಣ್ಯಕ್ಕೆ ಸಿಕ್ಕಿದ್ದು ಕೂಡ ಅಷ್ಟೇ ಚೆನ್ನಾಗಿತ್ತು. ಇನ್ನು ಇವತ್ತು ಸಂಡೇ ಆಗೋದ್ರಿಂದ 4 ಗಂಟೆ ಮೇಲೆ ಸೌತ್ ಕ್ಲಾಸ್ ಅಂದರೆ ಕನ್ನಡ ಕ್ಲಾಸು ಕೂಡ ಇರುತ್ತೆ, ಅಲ್ಲಿಗೂ ಹೋಗಬೇಕು. ಈಗ ಮನೆಗೆ ಹೋಗಿ ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ರಿಲ್ಯಾಕ್ಸ್ ಆಗಿ ನಮ್ಮ ಮಕ್ಕಳು ಅಲ್ಲಿಗೂ ಕೂಡ ಹೋಗಬೇಕು. ಹಾಗಾಗಿ ನಾವು ಬೇಗನೆ ಬಂದುಬಿಟ್ವಿ. ಈಗ ಬಾಂದ್ರದಲ್ಲಿ ಮೆಟ್ರೋ ಕೂಡ ಓಪನ್ ಆಗಿದೆ. ಅಂಧೇರಿನಲ್ಲಿ ತುಂಬ ವರ್ಷದಿಂದಲೂ ಕೂಡ ಇದೆ. ಅಯ್ಯೋ ಮೆಟ್ರೋದಲ್ಲಿ ಹೋಗ್ಬೋದಾಗಿತ್ತಲ್ಲ ಅಂತ ಬಂದಮೇಲೆ ನೆನಪಾಯಿತು. ಇನ್ನು ಅವ್ರ ಅಕ್ಕ ಮಲ್ಕೊಂಡ್ಲು. ಇನ್ನು ಇವನಿಗೆ ನಿದ್ದೆ ಬರೋಲ್ಲ, ಇವನಿಗೆ ನಾನು ಜಬರ್ದಸ್ತಿಯಾಗಿ ಮಲಗಿಸಿದ್ರೆ ಮಾತ್ರ ಇವನಿಗೆ ನಿದ್ದೆ ಬರೋವಂಥದ್ದು. ಅಷ್ಟೊತ್ತು ಅವ್ರ ಪಪ್ಪನೂ ಎದ್ದು ಫ್ರೆಶ್ ಆಗಿ ಕೂತಿದ್ರು. ಇನ್ನು ಬೆಳಗ್ಗೆ ತಿಂಡಿ ಬಂದು ದೋಸೆನ ಮಾಡಿಕೊಟ್ಟೆ. ಈಗ ಇಬ್ಬರು ಕೂಡ ಚೌಕಾಬಾರ ಆಡ್ತಾಯಿದ್ದಾರೆ ನೋಡಿ. ಕೋವಿಡ್ ಟೈಮ್ನಲ್ಲೂ ಕೂಡ ನಾವು ಮಧ್ಯರಾತ್ರಿ 3 ಗಂಟೆವರೆಗೂ ಕೂಡ ಚೌಕೋಬಾರ ಆಡೋವು. ಅದೇ ನೆನಪು, ಆವಾಗಲೇ ಕಲ್ತಿದ್ರು ನಮ್ಮ ಮಕ್ಳುಗಳು ಚೌಕೋಬಾರನ. ಅಂದರೆ ಕುಶಾಲ್ ಚೆನ್ನಾಗಿ ಕಲ್ತಿದ್ದಾನೆ ಅವನು, ಯಾವುದೇ ಗೇಮ್ ಆದರೂ ಕೂಡ ಜಲ್ದಿ ಕಲ್ತ್ಬಿಡ್ತಾನೆ. ಅಂದರೆ ಇಂಟ್ರೆಸ್ಟ್ ಕೊಡ್ತಾನೆ ಆಡಬೇಕಾದ್ರೆ. ಪುಣ್ಯ ಅಷ್ಟು ಇಂಟ್ರೆಸ್ಟ್ ಕೊಡೋದಿಲ್ಲ, ಹಾಗಾಗಿ ಅವಳು ಸೋಲ್ತಾಳೆ. ಮೊದಲೆಲ್ಲ ಸೋತರೆ ಅಳೋನು, ಅಳ್ತದಲ್ಲ ಮಗು, ಅವನೇ ಗೆಲ್ಲಿ ಅವನೇ ಖುಷಿ ಆಗ್ತದೆ ಅವನಿಗೆ ಅಂದ್ಬಿಟ್ಟು ನಾವು ಸೋಲ್ತಾಯಿದ್ದು. ಈಗ ಅವನು ನಾವು ಗೆಲ್ಲಬೇಕು ಅಂತ ಅಂದರೂ ಕೂಡ ಅವನೀಗ ನಮ್ಮನ್ನೇ ಸೋಲಿಸ್ತಾನೆ. ಅವನು ಇನ್ನೂ ಚೆನ್ನಾಗಿ ಕಲ್ತ್ಕೊಂಡ. ಆಮೇಲೆ ಆಮೇಲೆ ನಾವು ಅವನನ್ನು ಸೋಲ್ಸೋಕೆ ಪ್ರಯತ್ನ ಪಡೋನು, ಆದರೆ ಅವನು ಸೋಲ್ತಲೇ ಇರಲಿಲ್ಲ. ಚೆನ್ನಾಗಿ ಕಲ್ತಿದ್ದಾನೆ ಮಾತ್ರ ಚೌಕಾಬಾರ ಮಾತ್ರ ಒಳ್ಳೆ ಅಂದರೆ ದಿಮಾಕಿಟ್ಟು ಆಟ ಆಡ್ತಾನೆ. ಮತ್ತು ಜೊತೆಗೆ ನಾನಿಲ್ಲಿ ವಡೆ ಕೂಡ ಮಾಡ್ತಾಯಿದ್ದೀನಿ. ಬೇಳೆ ಮಾಡಿದ್ದೆ ಅಲ್ವರ, ಬೇಳೆ ಮತ್ತು ತಿಳಿಸಾರು. ಇನ್ನು ಬೆಳಗ್ಗೆ ತಿಂಡಿ ಬಂದು ದೋಸೆ ಪಲ್ಯ. ನಂದು ಬೇಳೆ ತಿಳಿಸಾರು ಜೊತೆಗೆ ಒಂದೊಂದು ಎರಡೆರಡು ವಡೆನೂ ಮಾಡೋಣ ಅಂದ್ಬಿಟ್ಟು ವಡೆ ಬೇಯ್ತಾಯಿದೆ. ಅವರಲ್ಲಿ ಆಟ ಆಡ್ತಾಯಿದ್ದಾರೆ. ಇನ್ನು ಅವ್ರ ಮನೆಯಲ್ಲಿ ಇರ್ತಾರೆ ಅಲ್ವರ, ಅವ್ರ ಮನೆಯಲ್ಲಿರೋದೇ ಅಪರೂಪ. ಅದಕ್ಕೆ ಅವರು ಇದ್ದಿದ್ದಷ್ಟು ದಿನ ಒಂದು ಸ್ವಲ್ಪ ಚೆನ್ನಾಗಿ ಅಡುಗೆ ಎಲ್ಲ ಮಾಡಿ ಬಿಸಿ ಬಿಸಿದು ಕೊಡೋಣ ಅಂತ. ಏಕೆಂದರೆ ಅವರು ಬಿಸಿ ಊಟ ಮಾಡಲಿಕ್ಕಿರೋದೇ ಇಲ್ಲ, ನೈಟ್ ಊಟನೂ ಕೂಡ ಅಷ್ಟೇ ಜಲ್ದಿ ಜಲ್ದಿ ತಿಂದ್ಬಿಟ್ಟೇ ಹೋಗ್ತಾರೆ. ಇಷ್ಟು ವರ್ಷ ಹಾಗೇ ಆಯಿತು. 15 ದಿವಸ ಒಂದು ತಿಂಗಳು ಮನೆಯಲ್ಲಿದ್ದರೇನು, ಆರಾಮಾಗಿ ಇರಿ, ಹಾಗೇ ಆಗುತ್ತೆ, ಬಿಸ್ನೆಸ್ ಮತ್ತೆ ಓಪನ್ ಆಗೇ ಆಗುತ್ತೆ. ಹಾಗನ್ಬಿಟ್ಟು ನಾವೇನು ಜೀವನ ಪೂರ್ತಿ ಏನು ಬಿಸ್ನೆಸ್ ಇಲ್ದಲೇ ಏನು ಖಾಲಿ ಕೈಲಂತೂ ಕೂರೋದಿಲ್ಲ. ಭಗವಂತ ನಮಗೆ ಅಂತ ಎಲ್ಲಾದರೂ ಒಂದು ದಾರಿ ತೋರಿಸೇ ತೋರಿಸ್ತಾರೆ ಅಂತ. ಹಾಗಾಗಿ ಆದಷ್ಟು ಕೂಡ ಒಂದು ಸ್ವಲ್ಪ ಒಳ್ಳೆಯದಾಗಿ ಅಡುಗೆ ಮಾಡಿ ಮತ್ತು ಅವರನ್ನ ಒಂದು ಸ್ವಲ್ಪ ಖುಷಿ ಖುಷಿಯಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿದ್ದೀವಿ. ಇಲ್ಲಾಂದರೆ ಫುಲ್ಲು ಒಂದು ವಾರದಷ್ಟು ಫುಲ್ ಮಂಕಾಗ್ಬಿಟ್ಟಿದ್ರು. ನಾನು ಅದೇ ಹೇಳ್ತಿರ್ತೀನಿ, ಎಷ್ಟೋ ಜನ ಅದು ಡ್ರಿಂಕ್ಸ್ ಮಾಡಿ ಮನೆ ಮಠ ಎಲ್ಲನೂ ಕೂಡ ಮಾರ್ಕೊಂಡಿರೋರಿದ್ದಾರೆ. ಮತ್ತು ಇನ್ನೆಷ್ಟೋ ಜನ ಸೋಂಬೇರಿತನದ ಇಟ್ಕೊಂಡು ಹೆಂಡ್ತಿ ಮಕ್ಕಳನ್ನ ಸಾಕೋದಿಲ್ಲ. ಇಷ್ಟು ವರ್ಷ ಕಷ್ಟಪಟ್ಟಿದ್ದೀರಿ, ಏನೊಂದು 15 ದಿವಸ ಒಂದು ತಿಂಗಳು ಸುಮ್ಮನೆ ನೀವು ಮನೆಯಲ್ಲಿ ಆರಾಮಾಗಿ ಕುತ್ಕೊಳ್ಳೋಕ್ಕಾಗೋದಿಲ್ವಾ? ಆರಾಮಾಗಿ ಇರಿ ಒಟ್ಟಿನಲ್ಲಿ. ಅದ್ರ ಜೊತೆಗೆ ನಾವು ಅಂಗಡಿನೂ ಕೂಡ ನೋಡ್ತಾ ಇದ್ದೀವಿ. ಒಂದು 2-3 ಅಂಗಡಿಗಳು ಈಗ ಮಂತ್ ಎಂಡಲ್ಲಿ ಒಂದು ಸ್ವಲ್ಪ ಖಾಲಿ ಆಗ್ತಾಯಿದೆ ಅಂತ ಹೇಳಿದ್ದಾರೆ.
ಈಗ ತಂದಿದ್ದು ತವೆಯಿಂದವ.
ಹಾಗಾಗಿ ಒಂದು ಸ್ವಲ್ಪ ಅಡ್ವಾನ್ಸ್ ಕೊಟ್ಬಿಟ್ಟು ನೋಡೋಣ, ಇನ್ನೊಂದು 1-1.5 ತಿಂಗಳು ಬಿಟ್ಕೊಂಡು ಸ್ವಲ್ಪ ರಿಪೇರಿನೂ ಕೂಡ ಮಾಡಿಸ್ಕೊಂಡು ಓಪನ್ ಮಾಡಬೇಕಾಗ್ತದೆ. ಅದು ಕೂಡ ಆಗುತ್ತೋ ಇಲ್ವೋ ಅನ್ನೋದು ಕೂಡ ಒಂದು ಸ್ವಲ್ಪ ನೋಡಬೇಕಾಗ್ತದೆ. ಅದಕ್ಕೇ ಏನು ನಮ್ಮದೇನು ಫುಲ್ಲು ಒಂದು ಜೀವನನೇನು ಮುಗಿಲಿಲ್ಲ, ಇದು ಆರಾಮಾಗಿರಿ ಅಂತೇಳಿ ಇವರನ್ನು ನಿಜವಾಗ್ಲೂ ಫ್ರೆಂಡ್ಸ್ ಅದೊಂದು 4-5 ದಿನ ಹೆಂಗಾಗ್ಬಿಟ್ಟಿದ್ರು ಅಂತಂದರೆ BP ಬೇರೆ ಜಾಸ್ತಿ ಆಗೋದು, ಮತ್ತು ಹೋಗಿ ಹೋಗಿ ಅಲ್ಲೇ ಅದು ಒಂದು ಇಷ್ಟಾಗಲ ಒಂದು 2-3 ಟೈಲ್ಸ್ ಕಾಣಿಸ್ತಾ ಇದೆ ಒಂದು ಗೋಡೆನಲ್ಲಿ, ಅಲ್ಲೇ ಹೋಗಿ ನಿಂತ್ಕೊಳ್ಳೋರು, ತುಂಬಾ ಟೆನ್ಷನ್ ಮಾಡ್ಕೊಳ್ಳೋರು, ಸರಿಯಾಗಿ ಊಟ ಮಾಡ್ತಿರಲಿಲ್ಲ, ರಾತ್ರಿ ಇಡೀ ಮಲಗ್ತಿರ್ಲಿಲ್ಲ, ಬೆಳಗಿನ ಜಾವ ಮಲ್ಕೊಳ್ಳೋರು. ಇವ್ರನ್ನ ನನಗಂತೂ ಯಪ್ಪ ಭಗವಂತ ನನಗೆ ಇವ್ರ ಬಗ್ಗೆನೇ ದೇವ್ರ ಹತ್ರ ಅಯ್ಯೋ ದೇವರೇ ಇವ್ರು ನಾರ್ಮಲ್ ರೀತಿನಲ್ಲಿ ಆದರೆ ಸಾಕಪ್ಪ ಅಷ್ಟು ಹಚ್ಕೊಬಿಟ್ಟಿದ್ರು ನಮ್ಮ ಅಂಗಡಿನಂತೂ. ಇವಾಗ ಮಕ್ಕಳೆಲ್ಲ ಒಂದು ಸ್ವಲ್ಪ ಅವ್ರ ಜೊತೆ ಚೌಕಾಬಾರ ಆಡೋದು, ಒಂದು ಸ್ವಲ್ಪ TV movies ನೋಡೋದು, ಇನ್ನು ಒಂದು ಸ್ವಲ್ಪ ದೇವಸ್ಥಾನ ಅಲ್ಲಿ ಇಲ್ಲಿ ಹೋಗ್ತಾ ಇದ್ದೀವಿ.
ಮ್ಯಾಚು ತುಂಬಾ ಇಂಟ್ರೆಸ್ಟ್ ಆಗೈತೆ.
ನೋಡೋಣ ಹೇಗಾಗ್ತದೆ.
ಎರಡು ಇವ್ ಅವ್ರಿಗೆ ಒಂದ್ ಬಿಡ್ಬೇಕು, ಇವ್ರಿಗೆ ಎರಡು ಬಿಡ್ಬೇಕು.
ಎಲ್ರಿಗೂ ಕೂಡ ಭಗವಂತ ದಾರಿ ತೋರಿಸೇ ತೋರಿಸ್ತಾರೆ.
ಅಯ್ಯೋ, ಎಂಟಿ ಬಡಕಪ್ಪ ದೇವರೇ.
ಕುಶಾಲ್.
ಮೂರು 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 ಮೂರು.
ಎರಡು.
ಆಯ್ತು.
ಯಾರು ಗೆದ್ದಿದ್ದು?
ನಾನು.
ಬೇಡ ಬೇಡ ಜಿದ್ಯಾ.
ಅಲ್ಲ, ಆಕ್ಚುಲಿ ಗೆಲ್ಲಂಗಿದ್ದಾರೆ ಯಾರು?
ಎಲ್ಲ ಗಿದ್ದರ ಬಾಪ್.
ಅರೆ, ಮೊದ್ಲು ಅಪ್ಪ ಗೆಲ್ಲಂಗಿತ್ತು, ಆಮೇಲೆ ಮತ್ತೆ ನಾನು ಗೆಲ್ಲಂಗಿದ್ದೆ, ಆಮೇಲೆ ಅಪ್ಪ ಮತ್ತೆ ಗೆಲ್ಲಂಗಿತ್ತು, ಆಮೇಲೆ ನಾನು ಗೆದ್ದೆ.
ಸರಪ್ಪ, ನೀವೊಂದು ಒಂದಾಟ.
ಹಾ ಸರಿ.